ನಮಸ್ಕಾರ ಸ್ನೇಹಿತರೆ, ಗೌರಿ ಇಂದ್ರಜಿತ್ ಲಂಕೇಶ್ ಅವರು ತಮ್ಮ ಮಗನಿಗೆ ಲಾಂಚ್ ಮಾಡೋಕ್ಕೋಸ್ಕರ ಆಯ್ಕೆ ಮಾಡ್ಕೊಂಡಿರುವಂಥ ಸಬ್ಜೆಕ್ಟ್ ಆಗಿರ್ಬೋದು, ಕತೆ ಹೇಳಿರೋ ರೀತಿ ಆಗಿರ್ಬೋದು, ಒಬ್ಬ ಹೀರೋಗೆ ಲಾಂಚ್ ಮಾಡೋದಕ್ಕೆ ಯಾವ ರೀತಿ ಒಂದು ಕತೆ ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನು ಪಕ್ಕ ತಿಳ್ಕೊಂಡು ಮಾಡಿರೋ ಥರ ಒಂದು ಸಿನಿಮಾ ಇದೆ ಇದು. ಕ್ಲಾಸು ಮಾಸು ಎರಡು ಕ್ಯಾಟಗರಿ ಜನರಿಗೆ ಇಷ್ಟ ಆಗುವಂಥ ಎಲ್ಲ ಅಂಶಗಳಿದ್ದಾವೆ. ಆ್ಯಕ್ಷನ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಲವ್ ಆಗಿರ್ಬೋದು, ಹೀಗೆ ಕಾಮಿಡಿ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಅಂಶ ಕೂಡ ಚೆನ್ನಾಗಿ ಮಿಳಿತಗೊಳಿಸಿ ಸಿನಿಮಾ ಮಾಡಿದ್ದಾರೆ. ಕುಟುಂಬ ಸಮೇತನೂ ನೋಡ್ಬೋದು. ಮಾಸ್ ಎಂಟರ್ಟೈನ್ಮೆಂಟ್ ಕೂಡ ತುಂಬ ಇದೆ. ಆ ಕಾರಣಕ್ಕೆ ಚಿತ್ರ ನೋಡಿಸ್ಕೊಂಡು ಹೋಗುತ್ತೆ. ಅಂದರೆ ಇಂದ್ರಜಿತ್ ಲಂಕೇಶ್ ಅವರು ತಮ್ಮ ಒಂದು ಅನುಭವವನ್ನು ಎಲ್ಲವನ್ನು ಸೇರಿಸಿ ತನ್ನ ಮಗನಿಗೆ ಲಾಂಚ್ ಮಾಡೋದಕ್ಕೆ ತುಂಬ ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹೀರೋ ಕೂಡ ತುಂಬ ಚೆನ್ನಾಗಿ ತಮ್ಮ ಒಂದು ಅಭಿನಯವನ್ನು ನೀಡಿದ್ದಾರೆ. ಚಿತ್ರಕ್ಕೆ ಶುಭವಾಗಲಿ, ಸಿನಿಮಾ ಗೆಲ್ಲಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭ ಹಾರೈಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಒಂದು ಪೈಸಾ ವಸೂಲು ಅಂತಾರಲ್ಲ ಹಾಗೆ ಕೊಟ್ಟ ಹಣಕ್ಕೆ ಯಾವುದೇ ರೀತಿಯ ಮೋಸ ಇಲ್ಲದೇನೆ ಒಂದು ಮನರಂಜನೆಯನ್ನ ಪಡಿಬೋದು ಅಂತ ಗೌರಿ ಚಿತ್ರದ ನೋಡಿದಾಗ ಹೇಳ್ಬೋದು. ಚಿತ್ರಕ್ಕೆ ಒಳ್ಳೆಯದಾಗಲಿ, ಸಕ್ಸಸ್ ಆಗಲಿ ಅಂತ ನಮ್ಮ ಕಡೆಯಿಂದ ಮತ್ತೊಮ್ಮೆ ಶುಭ ಹಾರೈಸ್ತಾ ಇದ್ದೀವಿ. All the best GOWRI Kannada feature film. Thank you.